ವೈಫಲ್ಯ ಅಂದ್ರೇನು? ನೀನು ಹೇಳಪ್ಪ, ನಿನಗೆ ನಿನಗೇನು ವೈಫಲ್ಯ ಅಂತ ನೀನು ಅವ್ರು ಅವ್ರು ಹೇಳಿದ್ರು ಅವ್ರು ಹೇಳಿದ್ದಲ್ಲ, ಏನು ಕಾರಣ ಕೊಟ್ಟರು ವೈಫಲ್ಯ ಅಂತ ಅನ್ನೋಕ್ಕೆ?
ಅಲ್ಲಿ ಮೊದಲೇ ಅನುಮತಿ ಅಲ್ಲ, ಅವ್ರು ಹೇಳಿರುವಂಥದ್ದು ಸರ್. ಅಲ್ಲಿ ಮೊದಲೇ ಅನುಮತಿ ಕೊಡೋದಿಲ್ಲ, ಯಾಕೆ ಕೊಡಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ.
ಅನುಮತಿ ಕೊಟ್ಟ ಸಿ ಒತ್ತಾಯ ಮಾಡಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಏನಂತ ಅನುಮತಿ ಕೊಟ್ಟಿರೋದು? ಏನಂತ ಅನುಮತಿ ಕೊಟ್ಟಿರೋದು ರೀ? ಅಲ್ಲಿ ರಾಷ್ಟ್ರಧ್ವಜ ಆರಿಸಿ, ಇಲ್ಲಿ ಹೋದರೆ ಕನ್ನಡ ಧ್ವಜ ಆರಿಸಿ ಅಂತ ಮುಚ್ಚುಳಿಕೆ ಬರ್ಕೊಟ್ಟವ್ರೆ ಇವರು, ಅಲ್ವಾ? ಮುಚ್ಚುಳಿಕೆ ಬರ್ಕೊಟ್ಬಿಟ್ಟು ಯಾವುದೇ ಧರ್ಮದ ಯಾವುದೇ ಪಕ್ಷದ ಬಾವುಟ ಆರಿಸ್ಬಾರ್ದು ಅಂತ ಕೊಟ್ಟಿದ್ದಾರೆ ಪರ್ಮಿಷನ್ನು. ಕೊಟ್ಟ ಮೇಲೆ ಅದಕ್ಕೆ ವಿರುದ್ಧವಾಗಿ ಯಾಕೆ ನಡ್ಕೊಂಡ್ರು? ಮುಚ್ಚುಳಿಕೆ ಎಲ್ಲ ಬರ್ಕೊಟ್ಬಿಟ್ಟು. ಹಾಂ, ಅದರ ಅರ್ಥ ಅದನ್ನು ರಾಜಕೀಯಗೊಳಿಸಿ ಅದರ ಲಾಭ ರಾಜಕೀಯ ಲಾಭ ಪಡಿಬೇಕು ಅಂತ ಉದ್ದೇಶದಿಂದ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನ ಇದು.
ಮಾಜಿ ಮುಖ್ಯಮಂತ್ರಿಗಳೇ ಕೇಸರಿ ಶಾಲ್ ಹಾಕೊಂಡು ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ ಸರ್, ಕುತ್ತಿಗೆಗೆ ಎತ್ತವನ್ನು ಸ್ವಾಮಿ ಅವರು.
ಎಂಟನೇ ತಾರೀಕು ಬಂದ್ ಮಾಡ್ತಾರಂತೆ ಸರ್ ಮಂಡ್ಯ. ಎಂಟನೇ ತಾರೀಕು ಬಂದ್ ಮಾಡ್ತಾರಂತೆ
ಮಂಡ್ಯ ಮಂಡ್ಯ ಬಂದು ಸರ್.
ಹಾಂ, ಅದು ಏನಾರ ಮಾಡ್ಕೊಳ್ಳಿ ಅವರು, ಬಂದು ಜನ ತೀರ್ಮಾನ ಮಾಡಬೇಕು, ಬಂದ್ ಮಾಡಬೇಕೋ ಬೇಡವೋ ಅಂತಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ.
ಮಂಡ್ಯ ಬಂದ್ ಎಂಟನೇ ತಾರೀಕು.
ಸಿ, ಇವತ್ತು ನಾವು ಅಲ್ಲಿ ರಾಷ್ಟ್ರಧ್ವಜ ಆರಿಸೋರೆ, ರಾಷ್ಟ್ರಧ್ವಜ ಆರಿಸಿರ್ತಕ್ಕಂಥದ್ದು. ಇವರು ಇವರೇ ಬರ್ಕೊಟ್ಟಂಥ ಮುಚ್ಚಳಿಕೆಯನ್ನು ಉಲ್ಲಂಘನೆ ಮಾಡಿ ಭಗವಾ ಧ್ವಜ ಆರಿಸಿದರೆ ಅದು ತಪ್ಪೋ ಸರಿನಾ? ಹಾಂ, ಆ ಜಾಗದಲ್ಲಿ ರಾಷ್ಟ್ರಧ್ವಜ ಆರಿಸಿದ್ದಾರೆ. Thank you.
Thank you.